ಇಲ್ಲಿ ಚಿನ್ನು ನಾವು ಬೇಳದ ನಾಯಕ್ ಹೋಗ್ತಾ ಇದ್ವಿ ನೋಡಿ. ಮುಸ್ಸಂಜೆ ನಾವು ಬೆಳಗ್ಗೆ ಬೆಳಗ್ಗೆ ಹೋಗ್ತಾ ಇದ್ವಿ. ಬೇಳದ ಮರದಲ್ಲಿ ಬೇಳದ ಹಣ್ಣು ಹಾಕೊಂಡು ಬರ್ತಾ ಇದ್ವಿ. ತೋರಿಸ್ತೀನಿ ಆ ಮರ ನಾನು, ನಡಿ ನಿನಗೆ. ಕೇಳಿಸ್ಕೊ ಹಂಗೆ ನವಿಲುಗಳ ಸೌಂಡ್ ಬರ್ತಾ ಇದೆಯಲ್ಲ, ದಿವ್ಯ ಬೈಲು. ಯಾರೋ ಒಂದು ಸಮಾಧಿಗೇನೆ ಹಂಗೆ ಕಟ್ಸವ್ರೆ ಚೆನ್ನಾಗಿ. ಇಲ್ಲೆಲ್ಲ ಬರೋಕೆ ಚಿಕ್ಕ ವಯಸ್ಸಲ್ಲಿ ಹೆದರ್ಕೋತಾ ಇದ್ವಿ ನಾವು. ಈಗ ನೋಡಿದ್ರೆ ನಾನು ಚಿಕ್ಕ ಮಗನ ಕರ್ಕೊಂಡು ಬಂದಿದ್ದೀನಿ ಧೈರ್ಯವಾಗಿ ನೋಡಿಕೊಂಡು. ಗಾಡಿ ಮೇನ್ ರೋಡಲ್ಲಿ ನಿಲ್ಲಿಸಿ. ಇಲ್ಲೆಲ್ಲ ಈ ಮುಂದೆ ಹೋದರೆ ಒಂದು ಬಾವಿ ಇದೆ ಚಿನ್ನು. ಆ ಬಾವಿ ಬಂದು ಈಜು ಹೊಡಿತಾ ಇದ್ವಿ. ಮೇಲೆ ಇರುತ್ತೆ ಯಾವಾಗಲೂ ವರ್ಷ ಪೂರ್ತಿ ನೀರು, ಮೇಲ್ ಮೇಲೇ ಇರುತ್ತೆ. ಸಖತ್ತಾಗಿ ಈಜು ಹೊಡಿತಾ ಇದ್ವಿ. ಬಜೆಗುಡನ ಬಾವಿ ಅಂತ. ಅವಾಗೆಲ್ಲ ನವಿಲು ಜಾಸ್ತಿ ಇರಲಿಲ್ಲ ಇಲ್ಲಿ, ಈಗ ಸಿಕ್ಕಾಪಟ್ಟೆ ಆಗ್ಬಿಟ್ಟದೆ ನೋಡಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈಗ, ಇದೇ ನಾನು ಹೇಳಿದ ಬೇಳದ ಮರ. ಇದೇ ಬೇಳದ ಮರ. ಹೌದು, ಇದೇ ಬೇಳದ ಮರ. ಇಲ್ಲಿ ಬೇಳದ ಹಣ್ಣು ಬರ್ತಾ ಇದ್ವಿ. ಈಗ ಬೇಳದ ಹಣ್ಣು ಒಂದು ತಿನ್ನಲ್ಲ, ಅವಾಗ ಒಂದು ಬಿದ್ದರೂ ನಾವು ಎತ್ಕೊ ಓಡೋಗ್ಬಿಡ್ತಾ ಇದ್ವಿ. ಸ್ವಲ್ಪ ದೂರ ಇಲ್ಲಿಂದ ಒಂದು 200-300 ಮೀಟ್ರ್ ಹೋದರೆ ಒಳ್ಳೆ ಸಿಗುತ್ತೆ. ಇಲ್ಲೆಲ್ಲ ಇರಬೇಕು ನವಿಲುಗಳು, ಏನು ಕಾಣಿಸ್ತಾ ಇಲ್ಲಪ್ಪ. ಬೇಳದ ಹಣ್ಣುಗಳು ಬೆಳಕಿದೆ ಈಗ. ರಾತ್ರಿ ಹೊತ್ತು ಆನೆ ಗಿನೆ ಎಲ್ಲ ಬರ್ತಾವಂತ ಇಲ್ಲಿ. ಡೇ ಟೈಮ್ ಅಲ್ವಾ, ಏನೂ ಭಯ ಇಲ್ಲ. ಹಾವುಗಳೆಲ್ಲ ಇರ್ತವಂತೆ, ಬಟ್ ಈಗ ಏನೂ ಕಾಣಿಸಲ್ಲ. ನಮ್ಮ ಸೌಂಡಿಗೆ ಅವೇ ಹೋಗ್ಬಿಟ್ಟಿರ್ತವೆ. ಬಿದ್ದು ಬಿದ್ದು ಯಾರೂ ತಿಂದೇನೆ ಆಯ್ಕೊಳ್ಳದೆ ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಕೊಳ್ತೋಗ್ಬಿಟ್ಟವೆಲ್ಲ. ಮರದಲ್ಲಿ ಹಣ್ಣು ಕಮ್ಮಿ ಆಗಿಬಿಟ್ಟಿದೆ, ಸೀಸನ್ ಆಗಿದೆ. ಲಾಸ್ಟ್ ಟೈಮ್ ಬಂದಿದ್ದೆ, ಬಟ್ ಅವಾಗ ಬೇಳದ ಹಣ್ಣು ಹಾಯ್ಕೊಂಡು ಜೋರಾಗಿ ಹೋಗಿದೆ, ವೀಡಿಯೋ ಸರಿಯಾಗಿ ಬಂದಿಲ್ಲ. ಕೆಚ್ಕೊಂಡು ತಿಂದವ್ರು ಇಲ್ಲೆಲ್ಲ. ಹಣ್ಣು ಮರದಲ್ಲೇ ಕಮ್ಮಿ ಆಗ್ಬಿಟ್ಟಿದೆ. ಒಂದು ಎರಡಾದರೂ ಸಿಕ್ಕೇ ಸಿಗುತ್ತೆ. ನೀನು ಹಿಡ್ಕೊಳಪ್ಪ, ನಾನು ಆಯ್ತೀನಿ. ನನ್ನ ವೀಡಿಯೋನ ಕರೆಕ್ಟಾಗಿ
ಆನ್ ಮಾಡಿದ್ಯಾ?
ಹ್ಞೂ. ನೋಡಿ ಸಿಕ್ತು ಒಂದು ಹಣ್ಣು, ಚಿಕ್ಕದು ಬಟ್ ಹಣ್ಣಾಗಿದೆ, ಚೆನ್ನಾಗಿದೆ. ಲಾಸ್ಟಲ್ಲಿ ಈ ಥರ ಚಿಕ್ಕ ಚಿಕ್ಕದೆ ಸಿಗೋದು. ಬಾ ಮುಂದೆ. ಹ್ಞೂ. ಹಾಂ ಹಾಂ, ಗಮ್ಮಂತದೆ. ಯಾಕೋ ಚೆನ್ನಾಗಿಲ್ಲ ಅನ್ಸುತ್ತೆ, ಬಿಸಾಕನ. ಇದು ಗಮ್ಮಂತದೆ. ಹ್ಞೂ. ಈಗ ಡೈಲಿ ಬರ್ತೀನಿ. ಹೋದ್ ಸರಿ ಬಂದಾಗ ಇಲ್ಲೆಲ್ಲ ನೆಗೆದು ಆಯ್ತಿದ್ದೆ, ವೀಡಿಯೋ ಸರಿಯಾಗಿ ಬಂದಿರಲಿಲ್ಲ. ಈಗ ಸಿಕ್ಕದಷ್ಟು ಎತ್ಕೊಂಡು ಬರ್ತೀನಿ. ಎತ್ಕೊಂಡಿದ್ಯಪ್ಪ. ಚೆನ್ನಾಗಿರೋ ಹಣ್ಣು ಸಿಕ್ತು ಒಂದಷ್ಟು.
ಹ್ಞೂ.
ಆಫ್ ಮಾಡ್ಲಾ?
ಆಡೋ ಇರೋ. ಸಾಕು, ಇಷ್ಟೇ ಹೋಗೋಣ.
ಹ್ಞೂ.
ಸಾಕು, ಇಷ್ಟೇ ಹೋಗೋಣ, ಸಾಕು. ಕಾರ್ ಮೇನ್ ರೋಡಲ್ಲಿ ನಿಲ್ಸಿದ್ದೀನಿ, ಎಲ್ಲ ಕಾಯ್ತವ್ರಲ್ಲಿ. ಇನ್ನೊಂದು ಇಷ್ಟೊತ್ತವರೆಗೂ ರೆಕಾರ್ಡ್ ಮಾಡಿದ್ದು ನಮ್ಮ ಪುಟ್ಟ ಕ್ಯಾಮ್ರಾಮನ್, ನನ್ನ ಮಗ. ನಮ್ಮ ಪುಟ್ಟ ಕ್ಯಾಮ್ರಾಮನ್ ರೆಕಾರ್ಡ್ ಮಾಡಿದ್ದು. ಸಿಕ್ಕಾಪಟ್ಟೆ ಮರ ತುಂಬ ಇರುತ್ತೆ ಯಾವಾಗಲೂ ಹಣ್ಣು. ಸೀಸನ್ ಖಾಲಿ ಆಗ್ತಾ ಬಂದಿದೆ. ಈಗ ತಿರ್ಗಾ ಇಮಿಡಿಯೇಟ್ಲಿ ಹೂ ಬಿಟ್ಟು ಹಣ್ಣಾಗತ್ತೆ. ಒಂದು ಹೊಡೆದು ತಿಂದು ತೋರಿಸ್ಬಿಡ್ಲಾ? ಇಟ್ಕೊಳಮ್ಮ, ಇಟ್ಕೊ ಪುಟಾಣಿ ಕ್ಯಾಮ್ರಾಮನ್. ಹ್ಞೂ ಹ್ಞೂ ಅಬ್ಬಾ, ಫ್ಲೇವರೇ ಫ್ಲೇವರು. ಇಂಗ್ಲೀಷಲ್ಲಿ ಏನಂತಾರೆ ಇದನ್ನ ಅಂತ ಕಾಮೆಂಟ್ ಮಾಡಿ. ಅವಾಗ ಹಿಂಗೆ ಉಗ್ರಲ್ಲಿ ಎತ್ತಿ
ಹ್ಞೂ.
ಹಿಂಗೆ ತಿಂತಾ ಇದ್ವಿ, ನೆನಪಿದ್ಯಾ? ಇವಾಗೆಲ್ಲ ಸ್ಪೂನ್ ಎತ್ಕೋದ್ರೆ. ದೇವಸ್ಥಾನಗಳಲ್ಲಿ ಪಾನಕ ಮಾಡಿದ್ರೆ ಬೆಲ್ಲ ಹಾಕ್ಬಿಟ್ಟು ಏಲಕ್ಕಿ ಕಾಯಿ ಹಾಕಿ ಪಾನಕ ಮಾಡಿಬಿಟ್ರೆ ಯಾವ ಸ್ಪ್ರೈಟು, ಮಿರಿಂಡಾ ವೇಸ್ಟು, ಹಂಗಿರುತ್ತೆ.
ಹ್ಞೂ.
ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. Thank you.